ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ಖಾನಾವಳಿಯಲ್ಲಿ ನಾನೇ ಅಡುಗೆ ಮಾಡ್ತಾ ಇದ್ದೀನಿ. ಇವತ್ತೊಂದು ಸ್ಪೆಷಲ್ ಆದ ಅಡುಗೆ ಮಾಡೋಣ ಅಂತ ನಾನು ಡಿಸೈಡ್ ಮಾಡಿದ್ದೀನಿ. ಯಾಕಂತ ಹೇಳಿದರೆ ಇದು ಯಾಕೆ ಸ್ಪೆಷಲ್ ಅಂದರೆ, ಎಸ್ಪೆಷಲಿ ಮಕ್ಕಳಿಗೆ ಈ ಅಡುಗೆ ಬಹಳ ಇಷ್ಟ. ಅದೇನು ಅಂತ ಹೇಳಿದರೆ ಹೆಸರುಬೇಳೆ ಕಚೋರಿ ಅಂತ. ಈ ಕಚೋರಿ ಅಂತ ತಕ್ಷಣ ನಮಗೆಲ್ಲ ನೆನಪಾಗೋದು ಉತ್ತರ ಭಾರತ ಶೈಲಿಯ ಕಚೋರಿಗಳು. ನೀವೆಲ್ಲ ಒಂದೊಂದ್ಸತಿ ಈ ಚಾಟ್ ಅಂಗಡಿಗಳಿಗೆ ಹೋದರೆ ಅಲ್ಲಿ ಕಚೋರಿ ಅಂತ ಮಾಡಿಟ್ಟಿರ್ತಾರೆ. ಅದನ್ನು ನಾವು ಯೋಚನೆ ಮಾಡ್ತೀವಿ ತುಂಬ ಕಷ್ಟ ಅದು ಅಂತ ಹೇಳ್ಬಿಟ್ಟು ಅಂಗಡಿಗೆ ಹೋಗೇ ತಗೊಳ್ತೀವಿ. ಆದರೆ ಅದೇನು ಕಷ್ಟ ಇಲ್ಲ, ತುಂಬ ಸಿಂಪಲ್ಲಾಗಿ ಮಾಡ್ಬೋದು. ಅಂತಹ ಒಂದು ಉತ್ತರ ಭಾರತ ಶೈಲಿಯ ಹೆಸರುಬೇಳೆ ಕಚೋರಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗುವ ಪದಾರ್ಥಗಳನ್ನು ನೋಟ್ ಡೌನ್ ಮಾಡ್ಕೊಳ್ಳಿ. ಅದಕ್ಕೆ ಬೇಕಾಗಿರುವಂಥದ್ದು ಮೈದಾ ಹಿಟ್ಟು, ಚಿರೋಟಿ ರವೆ, ಹೆಸರುಬೇಳೆ, ಅಚ್ಕಾರದ ಪುಡಿ, ಆಮ್ಚೂರ್ ಪೌಡರ್, ಗರಂ ಮಸಾಲ, ಅರಿಶಿನದ ಪುಡಿ, ಸಕ್ಕರೆ, ಇಂಗು, ಜೀರಾ ಪೌಡರ್, ಧನಿಯಾ ಪೌಡರ್ ಮತ್ತು ಸೋಂಪು ಅಥವಾ ಸೋಂಪಿನ ಪುಡಿ. ಇದಿವಾಗ ಈ ಆಮ್ಚೂರ್ ಅಂತ ಹೇಳಿದ್ರೆ ನಿಮಗೆಲ್ಲ ಅಂಗಡಿಯಲ್ಲೆಲ್ಲ ಸಿಗುತ್ತೆ. ಅಂದರೆ ಮಾವಿನ ಕಾಯಿನ ಡ್ರೈ ಮಾಡಿ ಪುಡಿ ಮಾಡಿ ಇಟ್ಟಿರ್ತಾರೆ. ನಿಮಗೆ ಸಾಧ್ಯ ಆದರೆ ಮನೆಯಲ್ಲೂ ಅದನ್ನು ಮಾಡ್ಕೋಬಹುದು. ಹಾಗೆ ಇದು ಸೋಂಪು ಅಂತ ಹೇಳಿದ್ರೆ ನಿಮಗೆಲ್ಲ ಸೋಂಪು ಸಿಗುತ್ತೆ. ಇದನ್ನು ನಾನು ಪೌಡರ್ ಸಿಗಲಿಲ್ಲ ಅಂದರೆ ಸೋಂಪು ಪುಡಿನೂ ಕೂಡ ಮಾಡ್ಕೋಬೋದು. ಇದಿಷ್ಟು ಈ ಕಚೋರಿ ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು. ಬಹಳ ಸಿಂಪಲ್ ಆಗಿ ಎಲ್ಲ ಬರೇ ಪೌಡರು, ಏನು ಕಟ್ ಮಾಡೋದಕ್ಕೆ ಅದಕ್ಕೆ ಏನೂ ಇಲ್ಲ. ಸಿಂಪಲ್ ಆಗಿ ರುಚಿ ರುಚಿಯಾದ ಕಚೋರಿ. ಇದಕ್ಕೆ ಫಸ್ಟ್ ಒಂದು ಹಿಟ್ಟು ಮಾಡ್ಕೋಬೇಕು. ಇದೆಲ್ಲ ಅದು ಹೂರ್ಣಕ್ಕೆ ಬೇಕಾಗಿರುವಂಥ ಸಾಮಗ್ರಿ. ಅದಕ್ಕೆ ಒಂದು ಬೌಲ್ ತಗೊಳ್ಳೋಣ. ಈಗ ಮೈದಾ ಅಂದರೆ 1 ಕಪ್ಪಷ್ಟು ಮೈದಾ ಇದೆ. 1 ಕಪ್ಪು ಮೈದಾ ಹಿಟ್ಟು ಆಲ್ಮೋಸ್ಟ್ 1 ಕಪ್ ತಗೊಂಡಿದ್ದೀನಿ. ಇದಕ್ಕೆ ನಾವು ಚಿರೋಟಿ ರವೆ ಒಂದೆರಡು ಸ್ಪೂನು ಚಿರೋಟಿ ರವೆ ಹಾಕಬೇಕು. ಯಾಕಂದರೆ ಚಿರೋಟಿ ರವೆ ಹಾಕಿದಾಗ ಸ್ವಲ್ಪ ಒಂಥರ ಕ್ರಂಚಿ ಅಂತ ಹೇಳಿದ್ರೆ ಅಂದರೆ ಗರಿ ಗರಿ ಆಗತ್ತೆ. ಹಾಗೆ ಸಾಧಾರಣ 1 ಸ್ಪೂನಷ್ಟು ಸಾಕು ಎಣ್ಣೆ. ಇದು ಕೂಡ ಎಣ್ಣೆ ಯಾಕೆ ಹಾಕ್ತೀವಿ ಅಂದರೆ ಸ್ವಲ್ಪ ಗರಿ ಗರಿ ಆಗೋದಕ್ಕೆ. ಎಸ್ಪೆಷಲಿ ಮಕ್ಕಳಿಗೆ ಈ ಥರ ಎಲ್ಲ ಸಾಯಂಕಾಲ ಈ ಥರ ಒಂದು ಸ್ನ್ಯಾಕ್ಸ್ ಮಾಡಿಕೊಟ್ರೆ ತುಂಬ ಖುಷಿ ಆಗುತ್ತೆ. ಅದಕ್ಕೋಸ್ಕರ ತಾಯಂದ್ರಿಗೂ ಟೈಮ್ ಇರೋದಿಲ್ಲ, ಆದರೆ ಅಂಗಡಿಗೆ ಹೋಗಿ ಕಚೋರಿ ತರೋದು ಬೇಡ, ಮನೆಯಲ್ಲೇ ಮಾಡ್ಕೋಬೋದು ಅನ್ನೋ ರೀಸನ್ಗೆ ಇದನ್ನು ಮಾಡ್ತಾಯಿದ್ದೀನಿ. ಮತ್ತು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಓಕೆ, ಈಗ ಇದನ್ನು ನಾವೇನು ಮಾಡೋದು, ಈ ಹಿಟ್ಟನ್ನು ಕಲಿಸ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆಗಲಿ, ಯಾಕಂದರೆ ಉಪ್ಪು ಹಾಕಿದ್ದೀನಿ, ಎಣ್ಣೆ ಹಾಕಿದ್ದೀನಿ. ಇದು ಯಾವ ಥರ ಅಂದರೆ ನೀವೀಗ ಪೂರಿ ಎಲ್ಲ ಮಾಡಿರ್ಬೋದು, ಪೂರಿ, ಚಪಾತಿ, ಸ್ವಲ್ಪ ಚಪಾತಿ ಹಿಟ್ಟಿನ ಒಂದು ಹದಕ್ಕೆ ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಫಸ್ಟ್ ಯಾಕೆ ಹಿಟ್ಟನ್ನು ರೆಡಿ ಮಾಡ್ತಾ ಇದ್ದೀನಿ ಅಂದರೆ, ಈ ಹಿಟ್ಟು ರೆಡಿ ಆದಮೇಲೆ ನಾನೊಂದು 15-20 ನಿಮಿಷ ನೀವು ಬಿಡಬೇಕು. ಆದ್ದರಿಂದ ಫಸ್ಟು ಹಿಟ್ಟು ರೆಡಿ ಮಾಡ್ಕೊಂಬಿಡೋಣ.
ನನ್ಗೆ ಯಾಕೆ ಈ ಕಚೋರಿನ ಅಂದರೆ ನಾನು ಯೋಚನೆ ಮಾಡ್ತಾ ಇದ್ದೆ, ಒಂದು ಸತಿ ಒಂದು ಕಡೆ ಹೋಗಿ ಕಚೋರಿ ತಿಂದೆ, ತುಂಬ ಖುಷಿ ಆಯಿತು. ನಾನು ಯೋಚನೆ ಮಾಡಿದೆ ಇದೆಲ್ಲ ಉತ್ತರ ಭಾರತ ಶೈಲಿ, ನಮಗೆಲ್ಲ ಅಂದರೆ ಎಸ್ಪೆಷಲಿ ದಕ್ಷಿಣ ಭಾರತದವ್ರಿಗೆ ಇದೆಲ್ಲ ಗೊತ್ತಿರೋಲ್ಲ. ನಿಜ ಹೇಳ್ಬೇಕಂದ್ರೆ ನಾವೆಲ್ಲ ಇದನ್ನು ಅಂಗಡಿಯಲ್ಲಿ ಮಾತ್ರ ತಿನ್ನೋದು, ಮನೇಲಿ ಮಾಡೋದಕ್ಕೆ ಹೋಗಲ್ಲ. ಯಾಕೆ ಹಾಗಾದರೆ ಕಲಿಬಾರ್ದು ಅಂತ ನನಗನ್ನಿಸ್ತು. ಆದರೆ ನೋಡಿದಾಗ ತುಂಬ ಸಿಂಪಲ್ಲಾಗಿ ಅನ್ನಿಸ್ತು, ಬಹಳ ಸರಳ ವಿಧಾನ ಇದೆ. ಹಾಗಾಗಿ ಇದನ್ನು ಮಾಡಿ ತೋರಿಸ್ಬೇಕು ಅನ್ನಿಸ್ತು, ಮಾಡ್ತಾಯಿದ್ದೀನಿ. ಓಕೆ, ಇದನ್ನು ಸ್ವಲ್ಪ ಸಾಫ್ಟಾಗಿ ಮಾಡಬೇಕು. ಅಂದರೆ ನೀರನ್ನು ಹದ ನೋಡ್ಕೊಳ್ಳಿ. ಸೊ ನೀರು ಎಷ್ಟು ಬೇಕು ಅಂತ ನೋಡಿಕೊಂಡು ಚೆನ್ನಾಗಿ ಕಲಿಸ್ಬೇಕು. ಈಗ ಪೂರಿ ಅಂದಾಗ ಸ್ವಲ್ಪ ಒಂದೊಂದ್ಸತಿ ನಾವು ಗಟ್ಟಿ ಮಾಡ್ತೀವಿ, ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಮಾಡ್ಕೋಬೇಕು. ಓಕೆ, ಈ ಥರ ಚೆನ್ನಾಗಿ ನಾದಬೇಕು. ಒಂದು ಅದೆಲ್ಲ ಅಂಟಂಟು ಕೈಯಿಂದ ಹೋಗಬೇಕು, ಅಷ್ಟು ನಾದ್ಕೋಬೇಕು. ಈ ಥರ ನಾದ್ಕೊಳ್ಳೋಣ. ಈಗ ಒಂದು 5 ನಿಮಿಷ ಚೆನ್ನಾಗಿ ನಾದಿದ್ದೀನಿ. ಈ ಥರ ನಾದಿ ತುಂಬ ಸ್ಮೂತಾಗಿ ಆಗಬೇಕು. ಈ ಥರ ನಾವು ಒಂದು ಹಿಟ್ಟನ್ನು ರೆಡಿ ಮಾಡ್ಕೋಬೇಕು. ಇದು ಯಾಕೆ ನಾನು ಆವಾಗಲೇ ಹೇಳ್ದಂಗೆ ಇದನ್ನು ನಾನೊಂದು 15 ನಿಮಿಷ ಬಿಡಬೇಕು, ಆಗ ಮಾತ್ರ ನಮಗೆ ಮಾಡೋದಕ್ಕಾಗೋದು, ತುಂಬ ಸ್ಮೂತಾಗಿ ಹಿಟ್ಟಾಗುತ್ತೆ. ಅದಕ್ಕೆ ಏನು ಮಾಡೋದು ಅಂದರೆ ಈ ಥರ ರೆಡಿ ಮಾಡಿದ್ದೀನಲ್ಲ, ಒಂದು ಒದ್ದೆ ಬಟ್ಟೆ ತಗೊಂಡು, ಸ್ವಲ್ಪ ಒದ್ದೆ ಬಟ್ಟೆ ಇದ್ದರೆ ಮೇಲಿನ ಲೇಯರು ಡ್ರೈ ಆಗಲ್ಲ, ಆದ್ದರಿಂದ ಇದನ್ನು ಹಿಂಗೆ ಮುಚ್ಚಿ ಒಂದು 15 ನಿಮಿಷ ಕಾಯಬೇಕು. ಇಲ್ಲಿ ಇಟ್ಬಿಡೋಣ. ಓಕೆ, ಈ ಹಿಟ್ಟು ಕಚೋರಿಗೆ ಹಿಟ್ಟು ರೆಡಿ ಆಗಿದೆ. ಈಗೇನು ಮಾಡೋದು, ಒಂದು ಒಲೆ ಹಚ್ಕೊಳ್ಳೋಣ, ಒಂದು ಪ್ಯಾನ್ ತಗೊಳ್ಳೋಣ. ಪ್ಯಾನ್ ತಗೊಂಡು ಈ ಕಚೋರಿಗೆ ಒಂದು ಹೂರ್ಣವನ್ನು ರೆಡಿ ಮಾಡ್ಕೋಬೇಕು. ಹೂರ್ಣ ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ ಒಳಗಡೆ ಹಾಕುವ ಒಂದು ಸ್ಟಫಿಂಗ್ ಇದೆಯಲ್ಲ, ಆ ಸ್ಟಫಿಂಗ್ ರೆಡಿ ಮಾಡ್ಕೋಬೇಕು. ಅದಕ್ಕೆ ನಾನು ಹೆಸರು ಬೇಳೆ, ಇದರ ಹೆಸರೇ ಏನಂತ ಹೇಳಿದೆ, ಹೆಸರು ಬೇಳೆ ಕಚೋರಿ. ಹಾಗಾಗಿ ಈ ಹೂರ್ಣ ಹೆಸರು ಬೇಳೆಯಿಂದನೇ ಮಾಡುವಂಥದ್ದು. ಒಂದು ಅರ್ಧ ಕಪ್ಪು ನಾನು ಹೆಸರು ಬೇಳೆ ತಗೊಂಡೆ. ಅದನ್ನು ನಾವು ಹುರಿಬೇಕು. ಅಂದರೆ ಅದು ಯಾವ ಥರ ಅಂದರೆ ಹೊಂಬಣ್ಣ ಬರುವಷ್ಟು ಹುರಿಬೇಕಾಗತ್ತೆ. ಹೀಗೆ ಇದಕ್ಕೆ ಯಾವುದೇ ಎಣ್ಣೆ ಏನು ಹಾಕೋದು ಬೇಡ. ಈ ಥರ ಹೊಂಬಣ್ಣ ಬರುವಷ್ಟು ನಾವು ಹುರಿಬೇಕು. ಈ ಗೋಲ್ಡನ್ ಬ್ರೌನ್ ಅಂತ ಏನು ಹೇಳ್ತೀವಿ ಅಷ್ಟು ಬರುವಷ್ಟು ನಾನು ಹುರ್ಕೊಂಡು ಇಟ್ಕೊಳ್ತೀನಿ. ನಾನು ಹೇಳಿದಾಗೆ ಇದನ್ನು ಹೊಂಬಣ್ಣ ಬರುವಷ್ಟು ಹುರ್ಕೊಂಡು ಅದನ್ನು ತಣ್ಣಗೆ ಮಾಡ್ಕೊಂಡಿದ್ದೀನಿ. ಯಾಕಂದರೆ ತಣ್ಣಗೆ ಮಾಡಿದ ಮೇಲೆ ನಾವು ಮಿಕ್ಸಿಗೆ ಹಾಕ್ಕೋಬೇಕು. ಇದು ಯಾವ ಥರ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ, ಯಾವ ಥರ ಮಾಡಬೇಕು ಅಂದರೆ ತರಿ ತರಿಯಾಗಿ ಪುಡಿ ಮಾಡ್ಕೊಳ್ಬೇಕು, ತುಂಬ ನೈಸ್ ಆಗಬಾರ್ದು. ಮಿಕ್ಸಿ ಜಾರ್ಗೆ ಹುರಿದಂತಹ ಹೆಸರು ಬೇಳೆಯನ್ನು ಹಾಕೋಣ. ನಾನು ಇದನ್ನು ಆಗನೇ ಹೇಳಿದಾಗೆ ಇದೆಲ್ಲ ನೀವು ಡೆಲ್ಲಿಗೆ ಹೋದರೆ ಅಲ್ಲಿ ಯೂಶ್ವಲಿ ತುಂಬ ಫೇಮಸ್ ಇದು ಕಚೋರಿ, ಕಚೋರಿ ಚಾಟ್ಸ್ ಅಂತ ಎಲ್ಲ ಅಂಗಡಿಗಳಲ್ಲೂ ಇರುತ್ತೆ. ಹೆಚ್ಚಾಗಿ ಉತ್ತರ ಭಾರತದ ಅಂದರೆ ಯಾವ ತಿಂಡಿ ಎಲ್ಲ ಮಾಡ್ತಾರೋ ಅಲ್ಲೆಲ್ಲ ಈ ಕಚೋರಿ ಮಾಡ್ತಾ ಇರ್ತಾರೆ. ಇದನ್ನು ಸ್ವಲ್ಪ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೋಬೇಕು.
ನೋಡಿ, ಈಗ ಈ ಥರ ತರಿ ತರಿಯಾಗೇ ಇರಬೇಕು. ಇದು ತುಂಬ ನೈಸ್ ಮಾಡಿದ್ರೆ ನಿಮಗೆ ಅದು ಒಂಥರ ಹಿಟ್ಟು ಹಿಟ್ಟಾಗ್ಬಿಡುತ್ತೆ. ಅದು ಅವಾಗ ನಮಗೆ ಹೂರ್ಣ ಮಾಡೋದಕ್ಕೆ ಚೆನ್ನಾಗಿರಲ್ಲ. ಆದ್ದರಿಂದ ಹೀಗೆ ತರಿ ತರಿನೇ ಇರಲಿ. ಈ ಹಿಟ್ಟು ರೆಡಿಯಾಗಿದೆ. ಹೀಗೇನು ಮಾಡೋದು, ಒಂದು ಪ್ಯಾನ್ ತಗೊಳ್ಳೋಣ. ಇದೇನು ಹುರಿದು ಪುಡಿ ಮಾಡಿ ತರಿ ತರಿ ಪುಡಿ ಮಾಡಿರುವಂತಹ ಹೆಸರು ಬೇಳೆ ಪುಡಿನ ಇದಕ್ಕೆ ಹಾಕ್ಕೊಂಬಿಡೋಣ. ಈಗೇನು ಮಾಡೋದು ಅಂದರೆ, ಇಲ್ಲಿ ಇದಿಷ್ಟು ಮಸಾಲೆ ಪುಡಿನ ಇಟ್ಕೊಂಡಿದ್ದೀನಿ. ಒಂದೊಂದೇ ಪುಡಿನ ಇದಕ್ಕೆ ಹಾಕ್ಕೊಳ್ಳೋಣ. ಫಸ್ಟು ಚೂರು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಓಕೆ, ಉಪ್ಪು ಹಾಕ್ಕೊಂಡೆ. ಮತ್ತು ನಿಮಗೆ ಖಾರ ಎಷ್ಟು ಬೇಕು ಅನ್ನೋದ್ರ ಮೇಲೆ ಅಚ್ಚ ಖಾರದ ಪುಡಿ ಸ್ವಲ್ಪ, ಖಾರ ಜಾಸ್ತಿ ಬೇಕು ಅನ್ನೋರು ಜಾಸ್ತಿನೂ ಹಾಕ್ಕೋಬೋದು. ಮತ್ತು ಅರಿಶಿನ, ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಳ್ಳೋಣ. ಮತ್ತು ಗರಂ ಮಸಾಲ. ಇದರಲ್ಲಿ ಇರೋದು ಮೇಯ್ನಾಗಿ ಇದು ಏನು ನಾವು ಹಾಕ್ತೀವಲ್ಲ ಅದರಲ್ಲೇ ಆ ಪರಿಮಳದಿಂದ ನಿಮಗೆ ರುಚಿಯಾಗೋದು. ಗರಂ ಮಸಾಲ ಒಂದು ಚಿಟಿಕೆಯಷ್ಟು. ಇದಕ್ಕೆ ಅಳತೆ ಅಂದರೆ ಯಾವ ಥರ ಅಂದರೆ, ನಾವೀಗ ಹೆಸರು ಬೇಳೆ ಹೂರ್ಣ ಎಷ್ಟು ತೊಗೊಂಡಿದ್ದೀವಿ, ಹಿಟ್ಟು ಎಷ್ಟು ತೊಗೊಂಡಿದ್ದೀವಿ ಅನ್ನೋದ್ರ ಮೇಲೆ ನೀವು ಅಳತೆ ಬೇಕು ಅಂದರೆ ಎಲ್ಲದೂ ಒಂದೊಂದು ಅರ್ಧ ಸ್ಪೂನ್ ಹಾಕಿದ್ದೀವಿ ಅಂತ ಅನ್ಕೋಬೋದು. ಮತ್ತು ಈ ಆಮ್ಚೂರ್ ಪೌಡರ್ ಅಂತ ಹೇಳಿದ್ನಲ್ಲ, ಅದು ಒಂದು ಅರ್ಧ ಸ್ಪೂನ್. ಅದೊಂದು ಒಳ್ಳೆ ಬೇರೆ ಫ್ಲೇವರ್ ಕೊಡುತ್ತೆ. ಅದು ಅಕಸ್ಮಾತ್ ನಮ್ಮ ಮನೇಲಿ ಇಲ್ಲ, ನಾನು ಅಂಗಡಿಯಿಂದ ತರಲ್ಲ ಅಂದರೆ ಅದನ್ನು ಬೇಕಾದರೆ ನೀವು ಸ್ಕಿಪ್ ಕೂಡ ಮಾಡ್ಬೋದು, ಹಾಕ್ಕೊಳ್ಳೇಬೇಕು ಅಂತ ಇಲ್ಲ. ಮತ್ತು ಒಂದು 3/4 ಚಮಚದಷ್ಟು ಸಕ್ಕರೆ. ಆ ಸ್ವೀಟ್ ಬಂದಾಗ ಅದೊಂಥರ ರುಚಿ ಚೆನ್ನಾಗಿರುತ್ತೆ. ಮತ್ತು ಇಂಗು, ಒಂದು ಚಿಟಿಕೆಯಷ್ಟು ಇಂಗು. ಇಂಗು ಒಳ್ಳೆ ಪರಿಮಳ ಬರುತ್ತೆ. ಎಲ್ಲ ಏನದು ಅಡುಗೆ ಮಾಡುವಾಗಲೂ ಇಂಗು ಒಂದು ಚಿಟಿಕೆ ಹಾಕಿದಷ್ಟು ಅದ್ರ ಗಮನೇ ಬೇರೆ. ಮತ್ತು ಸ್ವಲ್ಪ ಜೀರಿಗೆ, ಒಂದು ಕಾಲು ಜೀರಿಗೆ ಪೌಡರ್. ಇದು ಜೀರಿಗೆನ ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಜೀರಿಗೆ ಪೌಡರ್. ಮತ್ತು ಈ ಸೋಂಪು, ಸೋಂಪು ನಿಮ್ಗೆ ಗೊತ್ತಿರ್ಬೋದು, ಸ್ವಲ್ಪ ಒಂದು ಕಾಲು ಚಮಚ ಹಾಕಿದರೂ ಒಳ್ಳೆ ಘಮ ಘಮ ಬರುತ್ತೆ. ಇದು ಹಾಕಿದ್ದೀನಿ. ಮತ್ತು ಧನಿಯಾ ಅಂದರೆ ಕೊತ್ತಂಬರಿ, ಕೊತ್ತಂಬರಿ ಪುಡಿನ ಕೂಡ ಒಂದು ಕಾಲು ಚಮಚ ಇಷ್ಟು ಹಾಕಿ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಉಪ್ಪು, ಸಕ್ಕರೆ ಮತ್ತು ಇದೆಲ್ಲ ಪೌಡರನ್ನು ಇದನ್ನು ಪುಡಿ ಮಾಡಿದ್ದೀವಲ್ಲ, ಇದನ್ನು ಚೆನ್ನಾಗಿ ಮಿಕ್ಸ್ ಆಗಬೇಕು. ಯಾಕಂದರೆ ಎಲ್ಲ ಒಂದೊಂದು ಮಸಾಲೆಗೂ ಒಂದೊಂದು ಪರಿಮಳ ಇರುತ್ತೆ. ಇದು ನೋಡಿ ಎಲ್ಲ ಒಂದು ಮಸಾಲೆಗಳ ಸಮ್ಮಿಶ್ರಣ ಅಂತ ಹೇಳ್ಬೋದು. ಅಷ್ಟೊಂದು ಪರಿಮಳ ಹಾಕಿದ್ದೀನಿ. ಇದರಲ್ಲಿ ಯಾವುದು ಮನೆಯಲ್ಲಿ ನಮಗಿಲ್ಲ ಅಂದರೂ ಪರವಾಗಿಲ್ಲ, ಒಂದೆರಡು ಸ್ಕಿಪ್ ಮಾಡಿದರೂ ತೊಂದರೆ ಇಲ್ಲ. ಆದರೆ ಗರಂ ಮಸಾಲ ಮತ್ತು ಧನಿಯಾ, ಜೀರಾ ಅದು ಹೇಗಿದ್ರು ನಮ್ಮ ಮನೇಲಿ ಇದ್ದೇ ಇರುತ್ತೆ, ಅದನ್ನು ಮಿಸ್ ಮಾಡಬೇಡಿ ಅಷ್ಟೇ. ಇದು ಹಾಕಿದ್ದೀನಿ. ಮತ್ತು ಸ್ವಲ್ಪ ನೀರು ತಗೊಳ್ಳೋಣ. ಈ ಪೌಡರ್ಗೆ ಚೂರು ನೀರು ಹಾಕ್ಕೊಂಡು ನೋಡ್ಕೋಬೇಕು. ತುಂಬ ನೀರಾದರೂ ಅದು ಹೂರ್ಣ ಮಾಡೋದಕ್ಕಾಗಲ್ಲ.
ಎಷ್ಟು ಸಾಕು ಅಂತ ಒಂದು ಸತಿ ನೋಡ್ಕೊಂಬಿಡೋಣ. ಇನ್ನೊಂದು ಸ್ವಲ್ಪ ನೀರು ಹಾಕ್ಬೋದು. ಇದಕ್ಕೆ ಸ್ಟವ್ ಆನ್ ಮಾಡ್ಕೊಳ್ಳೋದು ಬೇಡ, ಸ್ಟವ್ ಆಫಲ್ಲೇ ಇರಲಿ. ನಾನು ಏನು ಮಾಡ್ತೀನಿ ಅಂದರೆ ಒಂದು ಸತಿ ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಬಿಸಿ ಮಾಡ್ತೀನಿ, ಯಾಕಂದರೆ ಹಸಿ ಹಾಕಿರೋದ್ರಿಂದ. ಆದರೆ ಹೆಸರುಬೇಳೆ ಅದೇ ಮೇಯ್ನ್ ಇಂಗ್ರೀಡಿಯೆಂಟ್ ಅಂತ ಹೇಳ್ಬೋದು, ಅದನ್ನು ಹುರ್ಕೊಂಡಿದ್ದೀನಿ. ಆದ್ದರಿಂದ ಸ್ಟವ್ ಆಫಲ್ಲೇ ಇದೆ. ನಾನಂದರೆ ಪಾತ್ರೆ ಬೇರೆ ಬೇರೆ ಬೇಡ, ಒಂದೇ ಪಾತ್ರೆಯಲ್ಲೇ ಉಪಯೋಗಿಸೋಣ ಮಾಡೋಣ ಅಂದ್ಬಿಟ್ಟು ಇದೇ ಬಾಣಲೆಯಲ್ಲಿ ಹಾಕ್ತಾಯಿದ್ದೀನಿ. ಓಕೆ, ಇದು ಆ್ಯಕ್ಚುಲಿ ಬರೀ ಹಸಿ ಆದ್ರೂ ಈಗಲೇ ಆಲ್ರೆಡಿ ಒಂದು ಘಮ ಘಮ ಪರಿಮಳ ಬರ್ತಾ ಇದೆ. ಈ ಥರ ಅಂದರೆ ಇದು ಯಾವ ಥರ ಹೂರ್ಣ ಆಗಬೇಕು ಅಂದರೆ ಫುಲ್ಲು ಡ್ರೈನೂ ಅಲ್ಲ, ತುಂಬ ಹಾಗೆ ಮೆತ್ತಗೂ ಅಲ್ಲ, ಆ ಥರ ಒಂದು ಕನ್ಸಿಸ್ಟೆನ್ಸಿ ಬರಬೇಕು. ಇಷ್ಟು ಸಾಕು. ಈಗ ನೋಡಿದ್ರೆ ನಿಮಗೆ ಗೊತ್ತಾಗತ್ತೆ ಈ ಥರ ಕನ್ಸಿಸ್ಟೆನ್ಸಿದು ಹೂರ್ಣ ಇದಲ್ಲಿ. ತುಂಬ ಮೆತ್ತಗಾಗ್ಬಿಟ್ರೆ ಅದು ಒಂಥರ ಪೇಸ್ಟ್ ಥರ ಆಗುತ್ತೆ. ನಾನು ಆಗಲೇ ಹೇಳಿದಾಗೆ ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಆಗ ಆಫ್ ಮಾಡ್ಕೊಂಡಿದ್ದೆ, ಆನ್ ಮಾಡಿರಲಿಲ್ಲ. ಈಗ ಈ ಹೂರ್ಣನ ಸ್ವಲ್ಪ ಬಿಸಿ ಮಾಡ್ಕೊತೀನಿ, ಯಾಕಂದರೆ ಹಸಿ ಹಾಕಿದ್ದೀವಿ, ಆಲ್ರೆಡಿ ಹುರಿದಿದೆ. ಇದು ಮೇಯ್ನಾಗಿ ಈ ಕಚೋರಿ ಅನ್ನೋದು ಉತ್ತರ ಪ್ರದೇಶ ಹೆಚ್ಚಾಗಿ, ಡೆಲ್ಲಿ, ಆಮೇಲೆ ಈವನ್ ರಾಜಸ್ಥಾನದಲ್ಲೂ ಕೂಡ ಮಾಡ್ತಾರೆ, ಈವನ್ ವೆಸ್ಟ್ ಬೆಂಗಾಲಲ್ಲೂ ಕೂಡ ಮಾಡ್ತಾರೆ. ಹೆಚ್ಚಾಗಿ ಉತ್ತರ ಭಾರತದಲ್ಲಿ ಇದೆಲ್ಲ ಕಚೋರಿ ಚಾಟ್ ಅನ್ನೋದು ಮಾಡ್ತಾರೆ. ಈ ಕಚೋರಿಯಲ್ಲೇ ಬೇರೆ ಬೇರೆ ವೆರೈಟಿ ಇರುತ್ತೆ. ಅಂದರೆ ಕೆಲವರು ಇದಕ್ಕೆ ಈರುಳ್ಳಿ ಹಾಕಿಬಿಟ್ಟು ಆನಿಯನ್ ಕಚೋರಿ ಮಾಡ್ತಾರೆ, ಅಥವಾ ಆಲೂಗಡ್ಡೆ ಹಾಕಿನೂ ಮಾಡ್ತಾರೆ. ಬಟ್ ಇದು ಬಹಳ ವರ್ಷದ ಹಳೇ ತಿಂಡಿನೇ ಅಂತಲೇ ಹೇಳ್ಬೋದು, ನಾರ್ತಲ್ಲೆಲ್ಲ ಮಾಡುವಂಥದ್ದು. ಇದನ್ನು ಸೌತ್ ಇಂಡಿಯನ್ ಸ್ವಲ್ಪ ಕಡಿಮೆನೆ, ಎಸ್ಪೆಷಲಿ ಮನೇಲಿ ಮಾಡೋದು ಸ್ವಲ್ಪ ಕಡಿಮೆನೆ, ಅಂಗಡಿಗೆ ಹೋಗಿ ತಿಂತಾರೆ. ಆದ್ದರಿಂದ ಅಂಗಡಿಗೆ ಹೋಗಿ ತಿನ್ನಬೇಡಿ, ಮನೆಯಲ್ಲೇ ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ನೀವು ಕೂಡ ಮಾಡ್ಕೊಂಡು ತಿನ್ನಿ ಅನ್ನೋ ಒಂದು ರೀಸನ್ಗೆ ಇದನ್ನು ಮಾಡ್ತಾಯಿದ್ದೀನಿ. ಸ್ವಲ್ಪ ಬಿಸಿ ಮಾಡ್ತಾಯಿದ್ದೀನಿ. ಓಕೆ, ಇಷ್ಟೇ ಸಾಕು. ಯಾಕಂದರೆ ಎಲ್ಲ ಮಸಾಲೆಗಳು ಇನ್ನೊಂದು ಸತಿ ನಾವು ಡೀಪ್ ಫ್ರೈ ಮಾಡ್ತೀವಿ. ಸೊ ಈ ಥರ ರೆಡಿ ಇದೆ. ನೀವು ನೋಡಿದಾಗೆ ಸ್ವಲ್ಪ ಪುಡಿ ಪುಡಿನೇ ಇದೆ, ಇದು ರೆಡಿ ಇದೆ. ಹೀಗೇನು ಮಾಡೋದು ಅಂದರೆ, ನಾನು ಆಗ ಹಿಟ್ಟು ಮಾಡ್ಕೊಂಡಿದ್ನಲ್ಲ, ಸೊ ಒಂದು 15 ನಿಮಿಷ ಆಗಿದೆ. 15 ನಿಮಿಷದಲ್ಲಿ ನೋಡಿ ಒಂದು ಆ ಹಿಟ್ಟು ಒಂಥರ ಸ್ಮೂತ್ ಆಗಿರುತ್ತೆ. ಈ ಥರ ಇನ್ನೊಂದು ಸತಿ ಚೆನ್ನಾಗಿ ನಾದ್ಕೋಬೇಕು. ಈ ಥರ ನಾದ್ಕೊಂಡು ನಾವೇನು ಮಾಡೋದು ಅಂದರೆ, ಇದನ್ನು ರೆಗ್ಯುಲರ್ ಆಗಿ ನೀವು ಚಪಾತಿ ಉಂಡೆಗಳು ಮಾಡ್ತೀರಲ್ಲ, ಆ ಥರ ಸ್ವಲ್ಪ ದೊಡ್ಡದಾಗಿ ಈ ಥರ ಉಂಡೆ ಮಾಡ್ಕೊಳ್ಳೋಣ. ಚಪಾತಿ ಅಥವಾ ಪೂರಿ ಎಲ್ಲ ಮಾಡಿರ್ತೀರ, ಎಲ್ರಿಗೂ ಗೊತ್ತು. ಆ ಥರ ಉಂಡೆ ಮಾಡ್ಕೋಬೇಕು. ಹೀಗೆ ಇದರಲ್ಲಿ ಸ್ವಲ್ಪ ಅದಕ್ಕಿಂತ ನಾನು ಹೇಳೋದಾದರೆ ಒಂಚೂರು ಗಾತ್ರದಲ್ಲಿ ದೊಡ್ಡ ಉಂಡೆ ಇರಲಿ. ಈ ಥರ ಚಪಾತಿ ಹಿಟ್ಟಿನ ಥರ ಉಂಡೆ ಮಾಡ್ಕೋಬೇಕು. 4-5 ಉಂಡೆಗಳನ್ನು ಮಾಡ್ಕೊಂಡಿದ್ದೀನಿ.
ಇದಕ್ಕೆ ಒಂದು ಪ್ರೋಸೆಸ್ ಇದೆ. ಇದಕ್ಕೆ ಹೂರ್ಣ ಹಾಕ್ಕೊಂಡು ಕಚೋರಿ ರೆಡಿ ಮಾಡ್ಕೋಬೇಕು. ಈ ಹೂರ್ಣ ರೆಡಿ ಇದೆ. ಹಿಟ್ಟು ನಾನು ಅವಾಗ ಹೇಳ್ದಾಗೆ ಉಂಡುಂಡೆ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಏನು ಮಾಡೋಣ ಅಂದರೆ ಅದನ್ನು ಡೀಪ್ ಫ್ರೈ ಅಂದರೆ ಎಣ್ಣೆಯಲ್ಲಿ ಕರಿಬೇಕು. ಅದಕ್ಕೆ ಒಲೆ ಹಚ್ಕೊಂಡು ಎಣ್ಣೆ ರೆಡಿ ಮಾಡಿಟ್ಟಿದ್ದೀನಿ, ಅದನ್ನು ಬಿಸಿ ಮಾಡ್ಕೊಳ್ಳೋಣ. ಎಣ್ಣೆ ಕಾಯಲಿ. ಈಗ ಲಾಸ್ಟು ಪ್ರೋಸೆಸ್ ಇದು. ಈ ಥರ ಉಂಡೆ ತಗೊಂಡಿದ್ದೀನಲ್ಲ, ಇದನ್ನು ನಾವು ಕೈಯಲ್ಲೇ ಸ್ವಲ್ಪ ದೊಡ್ಡ ಸೈಜ್ ಮಾಡ್ಕೊಳ್ಬೇಕು. ಯಾಕಂದ್ರೆ ಆಮೇಲೆ ಇನ್ನೊಂದು ಇದರಲ್ಲಿ ಏನಂದರೆ ಈ ಹೊರಗಡೆ ಲೇಯರ್ ಇದೆಯಲ್ಲ, ಇದನ್ನು ಸ್ವಲ್ಪ ತಿನ್ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ತೆಳು ಇರಲಿ, ಮಧ್ಯದಲ್ಲಿ ಸ್ವಲ್ಪ ದಪ್ಪ ಇರಲಿ. ಈ ಥರ ಕೈಯಲ್ಲೇ ಹೀಗೆ ಮಾಡಿಕೊಂಡು ಈ ಸ್ಟಫಿಂಗ್ ಏನಿದೆ ಎಷ್ಟಾಗುತ್ತೆ ಬೇಕಾದರೆ ಸ್ವಲ್ಪ ಒಂಚೂರು ಈ ಥರ ಏನು ಹೇಳ್ತೀವಿ ನಾವು ಬಟ್ಲು ಅಂತ ಹೇಳ್ತೀವಲ್ಲ, ಆ ಥರ ಮಾಡಿಕೊಂಡ್ರೆ ನಿಮಗೆ ಸ್ಟಫಿಂಗ್ ಹಾಕೋದಕ್ಕೆ ಈಸಿ ಆಗತ್ತೆ. ಇದನ್ನು ಎಷ್ಟಾಗುತ್ತೋ ಅದು ಈ ಹೂರ್ಣವನ್ನು ಹಾಕ್ಕೊಳ್ಳೋಣ. ಆಮೇಲೆ ಇದನ್ನು ನಾವು ಜಾಯಿಂಟ್ ಮಾಡಬೇಕು. ಬೇಕಾದ್ರೆ ಸ್ವಲ್ಪ ಜಾಸ್ತಿ ಅನಿಸಿದ್ರೆ ತೆಗೆದುಬಿಡೋಣ. ಈ ಥರ ಮಾಡಿ ಮೇಲ್ಗಡೆ ಈ ಟಿಪ್ ಏನಿದೆ, ತುದಿ ಇದೆ, ಅದನ್ನು ಚೆನ್ನಾಗಿ ಅಂಟಿಸ್ಬಿಟ್ಟು ಈ ಥರ. ಸೊ ತುಂಬಿಸಿ ಆದಮೇಲೆ ಪುನಃ ಒಂದು ಸಲ ಬೇಕಾದರೆ ನಿಮಗೆ ನೆಲದಲ್ಲೇ ಇಟ್ಕೊಂಡು, ಅಂದರೆ ಮಣೆ ಮೇಲೆ ಅಥವಾ ನೆಲ ಅಂದರೆ ಈ ದಂಡೆ ಕ್ಲೀನ್ ಇದ್ದರೆ ಅದ್ರ ಮೇಲೂ ಇಟ್ಕೊಂಡು ಮಾಡ್ಬೋದು. ಈ ಥರ ಮಾಡ್ಕೋಬೋದು. ಕ್ಲೀನಾಗಿರುವ ದಂಡೆಯಲ್ಲಿ ಇಟ್ಕೊಂಡು ಅಥವಾ ಮಣೆನೂ ಇಟ್ಕೊಂಡು ಹೀಗೆ ಕೈಯಲ್ಲಿ ಮಾಡೋದೇ ಸ್ವಲ್ಪ ಈಸಿ ಅನಿಸುತ್ತೆ ನನಗೆ. ಈ ಥರ ಮಾಡ್ಕೋಬೇಕು. ಹೊರಗಡೆ ಸ್ವಲ್ಪ ತೆಳು. ಈ ಥರ ಒಂದು ಪ್ಲೇಟ್ ತಗೊಂಡು ಈ ಥರ ರೆಡಿ ಮಾಡ್ಕೊಳ್ಳೋಣ. ಈಗ 3 ಮಾಡ್ಕೊಂಡಿದ್ದೀನಿ, ಇನ್ನೊಂದು ಮಾಡಿಬಿಡ್ತೀನಿ. ಈ ಥರ ಮಾಡಿಕೊಂಡು ಇದು ಹೂರ್ಣನ ಹಾಕ್ಕೊಂಡು ಮತ್ತೆ ಜಾಯಿನ್ ಮಾಡಬೇಕು. ಈ ಥರ ನೀವು ಹೂರ್ಣದಲ್ಲಿ ಸ್ವಲ್ಪ ವೇರಿಯೇಷನ್ನು ಮಾಡ್ಕೋಬೋದು. ನಾನು ಹೇಳ್ದಾಗೆ ಈ ಕಚೋರಿಯಲ್ಲೇ ಈರುಳ್ಳಿ ಹಾಕ್ಬಿಟ್ಟು ಕಚೋರಿ ಮಾಡ್ತಾರೆ, ಆಲೂಗಡ್ಡೆ ಹಾಕಿನೂ ಮಾಡ್ತಾರೆ. ಅವರವರ ಇಷ್ಟಕ್ಕೆ ತಕ್ಕಂತೆ ಅಥವಾ ನಿಮ್ಮ ಮಕ್ಕಳಿಗೆ ಯಾವ್ದು ಇಷ್ಟ, ಆಲೂಗಡ್ಡೆ ಇಷ್ಟ ಆದರೆ ಆಲೂಗಡ್ಡೆ ಅದೆಲ್ಲ ಕೂಡ ಮಾಡ್ಕೋಬೋದು ಈ ಥರ. ಆಮೇಲೆ ಯೂಶ್ವಲಿ ಹೊರಗಡೆ ಎಲ್ಲಾದರೂ ನೀವು ನೋಡಿರ್ಬೋದು, ಸ್ವಲ್ಪ ದೊಡ್ಡ ದೊಡ್ಡ ಕಚೋರಿ ಇರುತ್ತೆ. ನಿಮಗೆ ಬೇಕು ಅಂದರೆ ಸ್ವಲ್ಪ ದೊಡ್ಡ ಸೈಜು ಮಾಡ್ಕೋಬಹುದು. ಓಕೆ, ಎಣ್ಣೆ ಕಾಯ್ತಾ ಇದೆ. ಇದಿಷ್ಟು ಚೆನ್ನಾಗಿ ನಾನು ಸ್ವಲ್ಪ ಸಣ್ಣ ಸಣ್ಣ ಕಚೋರಿನೇ ಮಾಡ್ಕೊಂಡಿದ್ದೀನಿ. ಈ ಥರ ಈಗ ಎಣ್ಣೆ ಕಾದಿದೆ. ಎಣ್ಣೆ ಕರಿಯೋದಕ್ಕೆ ಒಂದು ಸೌಟ್ ತಗೊಳ್ಳೋಣ. ಇದನ್ನು ಡೀಪ್ ಫ್ರೈ ಮಾಡೋದು. ಇದು ಕೂಡ ಸ್ವಲ್ಪ ಚೆನ್ನಾಗಿ, ಅಂದರೆ ತುಂಬ ಉರಿಯಲ್ಲಿ ಬೇಯಿಸ್ಬೇಡಿ, ಯಾಕಂದರೆ ಒಳಗಿದು ಸ್ವಲ್ಪ ಏನದು ಹೂರ್ಣ ಚೆನ್ನಾಗಿ ಬೇಯಬೇಕು. ಒಂದು ಎರಡು ಹಾಕ್ಕೊಳ್ಳೋಣ. ಸ್ವಲ್ಪ ಗೋಲ್ಡನ್ ಕಲರ್ ಹೊಂಬಣ್ಣಕ್ಕೆ ಇದು ಬರಬೇಕು, ಚೆನ್ನಾಗಿ ಇದು ಕರಿಬೇಕು. ಓಕೆ, ಎರಡೂ ಕಡೆ ನಾವು ಚೆನ್ನಾಗಿ ಬೇಯಿಸ್ಬೇಕು ಇದನ್ನು. ಈಗ ಇದನ್ನು ಸಾಯಂಕಾಲ ಸ್ನ್ಯಾಕ್ಸ್ ಕೂಡ, ಅಂದರೆ ನೀವು ಈ ಹೂರ್ಣನ ಬೆಳಿಗ್ಗೆ ಮಾಡಿ ಇಟ್ಕೊಂಡು, ಹಿಟ್ಟು ಕೂಡ ಮಾಡಿ ಇಟ್ಕೊಂಡ್ಬಿಟ್ಟು ಬೆಳಿಗ್ಗೆ ನೀವು ಇದು ಸಾಯಂಕಾಲ ಸ್ನ್ಯಾಕ್ಸ್ ಅಂತಲೂ ತಿನ್ಬೋದು. ಆದರೆ ಸ್ವಲ್ಪ ಇದು ಕರಿಯೋದಕ್ಕೆ, ಯಾಕಂದರೆ ಹೂರ್ಣ ಇದೆ, ಒಳಗೆ ಸ್ಟಫಿಂಗ್ ಇರೋದ್ರಿಂದ ಸ್ವಲ್ಪ ಒಂದೆರಡು ನಿಮಿಷ ಬೇಕಾಗುತ್ತೆ. ನೋಡಿ, ಒಂದು ಕಡೆ ಆಲ್ರೆಡಿ ಆಯಿತು, ಇನ್ನೊಂದು ಕಡೆ ತಿರುಗಿಸ್ಬಿಡೋಣ. ಆಲ್ರೆಡಿ ನೋಡಿ ಗೋಲ್ಡನ್ ಕಲರ್ ಬಂದಿದೆ. ಸ್ವಲ್ಪ ಸಿಮ್ಮಲ್ಲೇ ಮಾಡೋಣ, ಯಾಕಂದರೆ ಹೊರಗಡೆ ಎಲ್ಲ ನೀವು ಜಾಸ್ತಿ ಕಲರ್ ಆಗಿಬಿಟ್ಟು ಕರ್ಟೋಗ್ಬಿಟ್ಟು ಮತ್ತು ಒಳಗಡೆ ಹಸಿ ಹಸಿ ಇದ್ದರೆ ಚೆನ್ನಾಗಿರೋದಿಲ್ಲ. ಈ ಥರ ಮಾಡಿ. ಮತ್ತು ನೀವು ಅಂಗಡಿಯಲ್ಲೆಲ್ಲ ನೋಡಿರ್ಬೋದು, ಇದಕ್ಕೆ ಕೆಲವ್ರು ಏನು ಮಾಡ್ತಾರೆ, ಈರುಳ್ಳಿ, ಟೊಮ್ಯಾಟೊ ಅಥವಾ ಟೊಮ್ಯಾಟೊ ಕೆಚಪ್ ಏನಾದರೂ ಹಾಕೊಂಡ್ಬಿಟ್ಟು ಅದನ್ನೇ ಒಂಥರ ಮಸಾಲೆ ಪುರಿನೋ ಅಥವಾ ಬೇರೆ ಒಂದು ಪುರಿ ಥರನೂ ಮಾಡ್ತಾರೆ. ಅದಕ್ಕೆ ಕಚೋರಿ ಚಾಟ್ಸ್ ಅಂತಲೂ ನಾನು ಅವಾಗ ಹೇಳಿದ್ದೆ. ಆ ಥರ ನೀವು ವೇರಿಯೇಷನ್ಸು ಮಾಡ್ಕೋಬೋದು. ನಿಮಗಿನ್ನೂ ಟೈಮ್ ಇದೆ ಅಂದರೆ ಮನೆಯಲ್ಲಿ ಏನಾದರೂ ಒಂದು ಸ್ಪೆಷಲ್ ಆಗಿ ಸಂಡೇ ಅಥವಾ ಸ್ಯಾಟರ್ಡೆ ಈವ್ನಿಂಗ್ ನೀವೆಲ್ಲ ಹೊರಗಡೆ ಹೋಗಿ, ಯೂಶ್ವಲಿ ನಾವು ಬೆಂಗಳೂರಲ್ಲಿ ನೋಡಿದಾಗ ಪ್ರತಿಯೊಂದು ಹೋಟ್ಲು ಅಥವಾ ಇದೆಲ್ಲ ಸೇಲ್ ಮಾಡ್ತಾರಲ್ಲ, ಮಸಾಲೆ ಪುರಿ ಅಥವಾ ಪಾನಿಪುರಿ, ಕಚೋರಿ, ತುಂಬ ರಶ್ ಆಗಿರುತ್ತೆ. ಅವ್ರು ಯಾವ ಥರ ಮಾಡ್ತಾರೋ ನಮ್ಗೆ ಅದು ಕ್ಲೀನ್ ಇರುತ್ತೋ ನಮಗೆ ಗೊತ್ತಿರಲ್ಲ, ಮಕ್ಕಳಿಗೆಲ್ಲ ಅದನ್ನು ಕೊಡಿಸ್ತೀವಿ. ಅದನ್ನು ಮಾಡದೆ ನೀವು ಮನೆಯಲ್ಲೇ ಇದನ್ನು ಮಾಡಿಕೊಟ್ರೆ ಹೆಲ್ದಿ ಕೂಡ. ಎಣ್ಣೆಯಲ್ಲಿ ಮಾಡಿದ್ದು ಅಪರೂಪಕ್ಕೆ ತಿಂದರೂ ಮಕ್ಕಳಿಗೂ ಖುಷಿಯಾಗುತ್ತೆ, ಓ ಅಮ್ಮನೇ ಮಾಡಿಕೊಟ್ಟಿದ್ದಾಳೆ ಅಂತ. ನೋಡಿ ಎಷ್ಟೊಂದು ಸಿಂಪಲ್ ಆಗಿದೆ, ತುಂಬ ಕಾಂಪ್ಲಿಕೇಟೆಡು ಇಲ್ಲ. ಇನ್ನೂ ಎರಡಿದೆ, ಎರಡು ಆಲ್ಮೋಸ್ಟ್ ಆಗಿದೆ. ಅದನ್ನು ಕರೆದು ರೆಡಿ ಮಾಡಿ ಇಟ್ಕೊಳ್ತೀನಿ ಈಗ. ನೋಡಿ, ಈಗ ಚೆನ್ನಾಗಿ ಒಂದು ಹೊಂಬಣ್ಣಕ್ಕೆ ಬಂದಿದೆ. ಇದನ್ನು ಈ ಥರ ನೋಡಿ, ಸ್ವಲ್ಪ ಉಬ್ಬಿರುತ್ತೆ. ಇದು ಪಕ್ಕಾ ಕಚೋರಿ ಅಂದರೆ ಹೀಗೆ ಇರಬೇಕು. ಓಕೆ, ಇದು ನಾನು ಅವಾಗ ಹೇಳಿದಾಗೆ ಈ ಹೂರ್ಣ ಮಾಡಿಟ್ಕೊಂಡು ನೀವು ಇದನ್ನು ಒಂದು 2 ದಿನ 3 ದಿನ ಆದಮೇಲೂ ಅವಾಗವಾಗ ಯಾವಾಗ ಟೈಮ್ ಇದೆ ಉಪಯೋಗಿಸ್ಕೋಬೋದು. ಹಿಟ್ಟನ್ನು ಮಾತ್ರ ಫ್ರೆಶ್ ಆಗಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ಟೇಸ್ಟ್ ನೋಡಿ ಹೇಳುವ ಸಮಯ. ಓಕೆ, 2 ಕಚೋರಿ ಹಾಕೋಣ. ಓಕೆ, ವಿಭೂತಿ ಹಚ್ಚಿಬಿಡೋಣ. ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ. ಓಕೆ, ಪ್ರಸಾದ ಮಾಡಿದ್ದಾಯಿತು. ಈಗ ಬಿಸಿ ಬಿಸಿ ಕಚೋರಿ ನಾನೇ ಮಾಡಿದ್ದು, ಉತ್ತರ ಭಾರತ ಶೈಲಿಯ ಕಚೋರಿ ಹೇಗಿದೆ ಅಂತ ಟೇಸ್ಟ್ ಮಾಡಿ ಹೇಳ್ತೀನಿ. ಓಕೆ, ಬಿಸಿ ಬಿಸಿನೇ ಇದೆ.
ಆ ಸ್ಟಫು ನಾನು ಹೇಳಿದಾಗೆ ತುಂಬ ಮಸಾಲೆಗಳು ಹಾಕ್ಬಿಟ್ಟಿದ್ದೀನಲ್ಲ, ಯಾವುದ್ರದ್ದು ಮಸಾಲೆದು ರುಚಿ ಬರ್ತಾ ಇದೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಗರಂ ಮಸಾಲೆದು, ಧನಿಯಾ, ಆಮ್ಚೂರ್ ಎಲ್ಲದೂ ಇದೆ. ಒಂಥರ ಬೇರೆ ವಿಭಿನ್ನವಾಗಿದೆ. ಅದು ಹೇಗೆ ಈ ಥರ ನೋಡಿ, ಈಗ ಒಳಗೆ ಆ ಹೂರ್ಣದಾಗೆ ಬರುತ್ತೆ, ಒಂಥರ ವಿಭಿನ್ನವಾಗಿದೆ. ಇನ್ನೂ ನಿಮ್ಗೆ ಇದನ್ನೊಂಚೂರು ಮಸಾಲೆ ಸ್ಪೈಸಿಯಾಗಿ ಮಾಡ್ಕೋಬೇಕು ಅಂದರೆ ಇದಕ್ಕೆ ಈರುಳ್ಳಿ, ಟೊಮ್ಯಾಟೊ ಎಲ್ಲ ಇದನ್ನು ಈ ಥರ ಪೀಸ್ ಮಾಡ್ಕೊಂಡ್ಬಿಟ್ಟು ಈರುಳ್ಳಿ, ಟೊಮ್ಯಾಟೊ ಎಲ್ಲ ಏನೇನು ಬೇಕೋ ಮಸಾಲೆಗಳನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ತಿನ್ಬೋದು. ಅವಾಗ ಇನ್ನೂ ರುಚಿಯಾಗಿರುತ್ತೆ. ಸೊ ಇದು ಉತ್ತರ ಭಾರತ ಶೈಲಿಯ ಹೆಸರುಬೇಳೆ ಕಚೋರಿ. ವೀಕ್ಷಕರೇ, ಹೆಸರುಬೇಳೆ ಕಚೋರಿನ ಹೇಗೆ ಮಾಡಿದೆ ಅಂತ ಬನ್ನಿ ನೋಡೋಣ. ಹೆಸರುಬೇಳೆ ಕಚೋರಿಗೆ ಬೇಕಾಗುವ ಪದಾರ್ಥಗಳು: ಮೈದಾ ಹಿಟ್ಟು 1 ಕಪ್, ಚಿರೋಟಿ ರವೆ 2 ಸ್ಪೂನ್, ಹೆಸರುಬೇಳೆ ಅರ್ಧ ಕಪ್, ಖಾರದ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಸೋಂಪು ಪುಡಿ, ಆಮ್ಚೂರ್ ಪೌಡರ್, ಸಕ್ಕರೆ, ಅರಿಶಿನ, ಇಂಗು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಹೆಸರುಬೇಳೆ ಕಚೋರಿ ಮಾಡುವ ವಿಧಾನ: ಒಂದು ಬೌಲ್ಗೆ ಮೈದಾ, ಚಿರೋಟಿ ರವೆ, ಎಣ್ಣೆ, ಉಪ್ಪು ಹಾಕಿ ಚೆನ್ನಾಗಿ ನಾದಿಟ್ಟುಕೊಳ್ಳಬೇಕು. ನಂತರ ಒಂದು ಪ್ಯಾನ್ಗೆ ಹೆಸರುಬೇಳೆ ಹಾಕಿ ಹುರಿದು ಹುರಿದ ಹೆಸರುಬೇಳೆಯನ್ನು ಮಿಕ್ಸಿ ಜಾರಿಗೆ ಹಾಕಿಕೊಂಡು ತರಿತರಿಯಾಗಿ ಪುಡಿ ಮಾಡಿಕೊಳ್ಳಬೇಕು. ನಂತರ ಹುರಿದ ಹೆಸರುಬೇಳೆಯನ್ನು ಒಂದು ಪ್ಯಾನ್ಗೆ ಹಾಕಿ ಉಪ್ಪು, ಖಾರದ ಪುಡಿ, ಅರಿಶಿನ, ಗರಂ ಮಸಾಲ, ಆಮ್ಚೂರ್ ಪೌಡರ್, ಸಕ್ಕರೆ, ಇಂಗು, ಜೀರಿಗೆ ಪುಡಿ, ಸೋಂಪಿನ ಪುಡಿ, ಧನಿಯಾ ಪುಡಿ ಹಾಕಿ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ನಂತರ ಮೈದಾ ಹಿಟ್ಟನ್ನು ವಡೆಯ ಆಕಾರಕ್ಕೆ ತಟ್ಟಿಕೊಂಡು ಮಾಡಿದ ಹೂರ್ಣವನ್ನು ಅದರಲ್ಲಿ ತುಂಬಿ ಮತ್ತೆ ವಡೆಯ ಆಕಾರಕ್ಕೆ ತಟ್ಟಿಕೊಂಡು ಕಾದ ಎಣ್ಣೆಯಲ್ಲಿ ಕರಿದರೆ ರುಚಿ ರುಚಿಯಾದ ಕಚೋರಿ ಸವಿಯಲು ಸಿದ್ಧ. ನೋಡಿದ್ರಲ್ಲ ವೀಕ್ಷಕರೇ, ಹೆಸರುಬೇಳೆ ಕಚೋರಿಯನ್ನು ಹೇಗೆ ಮಾಡಿದೆ ಅಂತ. ಅದನ್ನು ತಪ್ಪದೆ ನೀವು ಕೂಡ ಮನೇಲಿ ಟ್ರೈ ಮಾಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.